ಹಾಯ್ ಸ್ನೇಹಿತರೆ, ನಮಸ್ಕಾರ. I P ಎಲ್ನ ಕೊನೆಯ ಲೀಗ್ ಮ್ಯಾಚಿಗೆ ಬಂದು ನಿಂತಿದ್ದೀವಿ. ಸೊ ನಿನ್ನೆ ಆದಂಥ ಮ್ಯಾಚಲ್ಲಂತೂ ನಾವೇನು ಅನ್ಕೊಂಡ್ವಿ ಅದೇ ರೀತಿಯಾಗಿ ಫಿನಿಶ್ ಆಗಿದೆ. ಮುಂಬೈ ಇಂಡಿಯನ್ಸ್ ಟಾಪ್ ಟೂಗೆ ಬರಬಾರದು ಅನ್ನೋ ಲೆಕ್ಕಾಚಾರ ಇತ್ತು. ಯಾಕಂದ್ರೆ ಇಲ್ಲಿ ಯಾವುದೋ ಟೀಮಿಗೆ ಹೆದರುವಂಥ ಪ್ರಶ್ನೆ ಅದು ಯಾವುದೂ ಬರಲ್ಲ. ಆದರೆ ಕೆಲವೊಂದ್ಸಲ ಸ್ವಲ್ಪ ಚಾಣಕ್ಯನ ತಂತ್ರವನ್ನು ನಾವು ಬಳಸಬೇಕಾಗತ್ತೆ. ಯಾವ ಎದುರಾಳಿಯನ್ನು ನಾವು ಅವಾಯ್ಡ್ ಮಾಡಬೇಕು, ಏನು ಅಲ್ಟಿಮೇಟ್ಲಿ ನಾವು ಹೋಗಿ ಟ್ರೋಫಿಯನ್ನು ಎತ್ತಬೇಕು. ಹೌದು, ಎನಿ ಟೀಮ್ ಸಿಕ್ಕಿದ್ರೆ ಅದನ್ನು ಹೊಡಿಲೇಬೇಕು. ಈ ಹಂತಕ್ಕೆ ಬಂದಮೇಲೆ ಅದೆಲ್ಲ ಯೋಚನೆ ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ಕೆಲವೊಂದು ಪಾನ್ಗಳನ್ನು ಈ ಚೆಸ್ಸಲ್ಲಿ ಮೂವ್ ಮಾಡಬೇಕಾದ್ರೆ ಯೋಚನೆ ಮಾಡಿ ಮೂವ್ ಮಾಡಿಕೊಂಡು ನಮ್ಗೆ ಅನುಕೂಲ ಹಾಗೆ ಮಾಡ್ಕೊಳ್ಳೋದು it's better, ಒಳ್ಳೆ ರಣತಂತ್ರ. ಹಾಗಂತ ಇನ್ನೊಂದು ವರ್ಷನ್ ಏನು ಅಂತಂದರೆ, ನಾವು ಎನಿ ಟೀಮ್ ಹೊಡಿಲೇಬೇಕು, ಅದು ಮುಂಬೈ ಇಂಡಿಯನ್ಸ್ ಆಗಲಿ ಇನ್ನೊಂದು ಟೀಮ್ ಆಗಲಿ. ಇದು ಸದ್ಯದ ಸಿಚುವೇಶನ್. ಬಟ್ ನಿನ್ನೆಯ ಮ್ಯಾಚ್ನಲ್ಲಿ ಪಂಜಾಬ್ ಕಿಂಗ್ಸ್ ಕೆಲವೊಂದು ಕಡೆ ಒಂದು ಮೇಲ್ಗೈ ಇತ್ತು ಮುಂಬೈಗೆ. ಮುಂಬೈ ಆಡ್ತಿದ್ದಂಥ ರೀತಿ ಪಂಜಾಬ್ ಕಿಂಗ್ಸ್ನ ಖಂಡಿತ ಅವರು ಸೋಲಿಸ್ತಾರೆ. ಸಿಕ್ಸ್ಟಿ ಪರ್ಸೆಂಟ್ ಅವ್ರ ಕಡೆ ಇತ್ತು, ಫೋರ್ಟಿ ಪರ್ಸೆಂಟ್ ಪಂಜಾಬ್ ಇತ್ತು. ಬಟ್ ಆಸಮ್, ನೂರ ಎಂಬತ್ನಾಲ್ಕು ರನ್ ಕೆಲವೊಂದು ಕಡೆ ಒಂದು ಹಂತದಲ್ಲಿ ಕಂಟ್ರೋಲ್ ಆಗೋ ರೀತಿಯಾಗಿತ್ತು. ಬಟ್ ಕೊನೆಯದಾಗಿ ಸೂರ್ಯಕುಮಾರ್ ಯಾದವ್, ಹಾರ್ದಿಕ್ ಪಾಂಡ್ಯ ಆಕ್ಸಲರೇಟ್ ಮಾಡಿದ್ರು. ಬಟ್ ಒನ್ ಏಯ್ಟಿ ಫೋರ್ ಗಳಿಸಿದ್ದು ಗೆಟೇಬಲ್ ಇದೆಯಾ, ಸ್ವಲ್ಪ ಚಾಲೆಂಜಿಂಗ್ ಟೋಟಲ್ ಅಂತ ಇತ್ತು. ಬಟ್ ಯಾವುದೇ ಸಮಸ್ಯೆ ಇಲ್ಲದ ಹಾಗೆ ಜಾಶ್ ಇಂಗ್ಲಿಸ್ ಹಾಗೇನೆ ಪ್ರಿಯಾಂಶ್ ಆರ್ಯ ಇಬ್ರು ಕೂಡ ನೀಟಾಗಿ ಫಿನಿಶ್ ಮಾಡಿದ್ರು. ಸೆವೆಂಟಿ ತ್ರೀ ಜಾಶ್ ಇಂಗ್ಲಿಸ್ ಹಾಗೆ ಪ್ರಿಯಾಂಶ್ ಆರ್ಯ ಅರವತ್ತೆರಡು. ಕೊನೆಯದಾಗಿ ಬಂದು Shreyas Iyer as a captain ನೀಟಾಗಿ ಫಿನಿಶ್ ಮಾಡಿ ಇನ್ನೂ ಒಂದು ಪಾಯಿಂಟ್ ಮೂರು ಓವರ್ ಬಾಕಿ ಇರೋ ಹಾಗೆ ಕ್ಲಿಯರ್ ಮಾಡೋದಿತ್ತು. ಪಂಜಾಬ್ ಈಗ ಟಾಪ್ ಟು ರೀಚ್ ಆಗಿದೆ. ಏನೇನಿದ್ರು ಕೂಡ ನಮ್ಮ ಸರ್ದಿ. ಆರ್ ಸಿ ಬಿ ಇವತ್ತು ಎಲ್ ಎಸ್ ಜಿ ಮೇಲೆ ಆಡುತ್ತೆ. ಕ್ಲಿಯರ್ ಪಿಕ್ಚರ್ ಈಗ ಸಿಕ್ಕಿದೆ. ಆರ್ ಸಿ ಬಿ ಸೋತ್ರೆ ಮುಂಬೈ ಇಂಡಿಯನ್ಸ್ ಜೊತೆ ಆಡಬೇಕಾಗತ್ತೆ. ಒಂದು ವೇಳೆ ಗೆದ್ರೆ ಪಂಜಾಬ್ ಜೊತೆಗೆ ಕ್ವಾಲಿಫೈಯರ್ ಒನ್ಗೋಸ್ಕರ ಹೋರಾಟ ನಡೆಸುತ್ತೆ. ನಮಗೆ ಬೇಕಾಗಿರೋದು ಅದೇ. ರಜತ್ ಪಾಟೀದಾರ್ ಕೂಡ ಹಲವಾರು ಬಾರಿ ಇಂಟರ್ವ್ಯೂಗಳಲ್ಲಿ ಹೇಳಿದ್ರು, ನಮ್ಮ ಗುರಿ ಏನಿದ್ರು ಕೂಡ ಟಾಪ್ ಟು ಅಂತ. ಬಟ್ ಏನು ಅಂತಂದ್ರೆ, ಬಹಳಷ್ಟು ನಾವು ಸೋಲುತ್ತೆ ಅಂತ ಹೇಳ್ತಂಥ ಟೀಮ್ಗಳು ಲಾಸ್ಟ್ ನಾಲ್ಕು ಮ್ಯಾಚಲ್ಲಿ ಗೆದ್ದಿದೆ. ಸನ್ರೈಸರ್ಸ್ ನಮ್ಮನ್ನು ಬೀಟ್ ಮಾಡ್ತು, ಎಲ್ ಎಸ್ ಜಿ ಬೀಟ್ ಮಾಡ್ತು ಜಿ ಟಿನ, ಸಿ ಎಸ್ ಕೆ ಬೀಟ್ ಮಾಡ್ತು ಜಿ ಟಿನ, ನಿನ್ನೆ ಪಂಜಾಬ್ ಎಮ್ ಐನ ಬೀಟ್ ಮಾಡಿದೆ. ಸೊ ಹಾಗಾಗಿ ಲಾಸ್ಟ್ ಒಂದು ನಾಲ್ಕು ಮ್ಯಾಚ್ಗಳು ಸರ್ಪ್ರೈಸ್ ಆಗಿದೆ. ಬಾಟಮಲ್ಲಿದ್ದಂಥ ಎಲಿಮಿನೇಟ್ ಆಗಿರುವಂಥ ಟೀಮ್ಗಳು ಬಂದು ಕ್ವಾಲಿಫೈ ಆಗಿರುವಂಥ ಟೀಮ್ಗಳನ್ನು ಸೋಲಿಸಿರೋದು ಎಲ್ಲೋ ಸ್ವಲ್ಪ ಕನ್ಸರ್ನ್ ಅನಿಸ್ತಾ ಇದೆ. ಸೊ ಹಾಗಾಗಿ ಇವತ್ತು ಎಲ್ ಎಸ್ ಜಿ ಮೇಲೆ ನಾವು ಮೈ ಮರಿಬಾರ್ದು. ಲಾಸ್ಟ್ ಮ್ಯಾಚ್ ಸೋತಿದ್ದೀವಿ. ಆಫ್ಟರ್ ಬ್ರೇಕ್ ಸ್ವಲ್ಪ ಆರ್ ಸಿ ಬಿ ಆ ವೈಬಿಂದ ಹೊರಗಡೆ ಇದೆ. ಬಟ್ ಹೇಜಲ್ವುಡ್ ವಾಪಸ್ ಬಂದಿದ್ದಾರೆ, ನಿನ್ನೆ ಪ್ರಾಕ್ಟೀಸ್ ಕೂಡ ಮಾಡ್ತಾ ಇದ್ರು. ಇದು ನಮಗೆ ಪ್ಲಸ್ ಇದೆ. ಸೊ ಆ ಕಾರಣಕ್ಕೆ ಇವತ್ತು ಗೆಲ್ಲೋ ಮೂಲಕ ನಾವು ಟಾಪ್ ಟೂಗೆ ರೀಚ್ ಆಗಲೇಬೇಕು. The best opportunity. ಪಂಜಾಬ್ನ ನಾವು ಒಂದ್ಸಲ ಸೋತಿದ್ದೀವಿ ಬೆಂಗಳೂರಲ್ಲಿ, ಬಟ್ ಅವ್ರ ಅಡ್ಡಕ್ಕೆ ಹೋಗಿ ಸೋಲ್ಸಿದ್ದೀವಿ. ಸೊ ಲಾಸ್ಟ್ ಮ್ಯಾಚ್ ನಾವು ಅವ್ರ ಮೇಲೆ ಹೊಡೆದಿದ್ದೀವಿ, ಆ ಒಂದು ಕಾನ್ಫಿಡೆನ್ಸ್ ಇದ್ದೇ ಇರುತ್ತೆ. ಸೊ ಟಾಪ್ ಟೂಗೆ ಬರುವಂಥದ್ದು ಇವತ್ತು ಟಾರ್ಗೆಟ್ ಆಗಿರುತ್ತೆ. ವೆರಿ ಕ್ಲಿಯರ್, ಇವತ್ತು ಎಲ್ ಎಸ್ ಜಿನ ಸೋಲಿಸಿ ನಾವು ಟಾಪ್ ಟೂಗೆ ಹೋಗಬೇಕು. ಸೊ ನಿಮ್ಮ ಪ್ರಕಾರ ಏನಾಗುತ್ತೆ? ಟಾಪ್ ಟೂಗೆ ಹೋಗುತ್ತಾ? ಹೋದರೆ ಕಷ್ಟ ಆಗುತ್ತಾ? ಹೋಗದಿದ್ರೆ ಏನು? ಇದೆಲ್ಲದರ ಬಗ್ಗೆ ಕೂಡ ಕಮೆಂಟ್ ಮಾಡಿ. ನಮಸ್ಕಾರ.